ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ನಲ್ಲಿ ಗಿಲ್ಲಿ ಮತ್ತು ಕಾವ್ಯಗೆ ಒಂದು ದೊಡ್ಡ ಟ್ವಿಸ್ಟ್ ಕೂಡ ಕೊಟ್ಟು ಬಿಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಬ್ಬರ ಮನೆ ಕಡೆಯಿಂದ ಕೂಡ ಲೆಟರ್ ಬಂದಿದೆ, ಆದರೆ ಒಬ್ಬರಿಗೆ ಮಾತ್ರ ಲೆಟರ್ನ ಓದುವಂಥ ಅವಕಾಶ ಇದೆ. ಗಿಲ್ಲಿಯ ಮುಂದೆ ಕಾವ್ಯಳ ಲೆಟರ್ ಇದೆ, ಕಾವ್ಯನ ಮುಂದೆ ಗಿಲ್ಲಿಯ ಲೆಟರ್ ಇದೆ. ಒಬ್ಬರು ಆ ಒಂದು ಲೆಟರನ್ನು ಖಂಡಿತವಾಗಿ ಓದೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಬಿಗ್ ಬಾಸ್ ಒಂದು ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಒಂದು ಲೆಟರ್ನ ನೀವು ತೆಗೆದುಕೊಂಡಾದ್ರೂ ಹೋಗಬಹುದು, ಬಿಟ್ಟಾದರೂ ಹೋಗಬಹುದು. ಸೊ ಇದರಲ್ಲಿ ನಿಮ್ಮ ಆಯ್ಕೆ ನಿಮಗೆ ಬಿಟ್ಟಿರ್ತಕ್ಕಂಥದ್ದು ಅನ್ನೋ ಮಾತನ್ನ ಬಿಗ್ ಬಾಸ್ನವರು ಆದೇಶವನ್ನು ಹೊರಡಿಸ್ತಾರೆ. ಅದಾದ ಬಳಿಕ ಗಿಲ್ಲಿ ಮತ್ತು kavya ಏನು ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದಾರೆ, ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡಿದ್ದಾರೆ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಇದೆಂತಹ ಒಂದು ಘೋರ ಪರೀಕ್ಷೆ ಅಂತಲೂ ಕೂಡ ಜನಗಳು ಮಾತನಾಡಿಕೊಳ್ತಾ ಇದ್ದಾರೆ. ಸೊ ಸಾಕಷ್ಟು ದಿನಗಳಾಯ್ತು, ಈಗಾಗಲೇ ಐದು ವಾರವೇ ಕಳೆದೋಗ್ಬಿಡ್ತು. ಬಿಗ್ ಬಾಸ್ ಮನೆಗೆ ಇವರು ಬಂದಿದ್ದಾರೆ, ಮನೆಯವರಿಂದ ಯಾವುದೇ ರೀತಿಯಾದಂಥ ಸಂಪರ್ಕವಿಲ್ಲ, ಮನೆಯವರ ಮಾತುಗಳನ್ನು ಕೇಳಿಲ್ಲ, ಮನೆಯವರು ಆರೈಕೆಗಳನ್ನು ಯಾರು ಕೂಡ ಅನುಭವಿಸಿಲ್ಲ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಈಗ ಒಂದು ಟ್ವಿಸ್ಟ್ ಮೂಲಕ ಬಿಗ್ ಬಾಸ್ ಮನೆಗೆ ಲೆಟರ್ಗಳು ಬರ್ತಾ ಇದ್ದಾವೆ. ಧನುಷ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧನುಷ್ ತನ್ನಗೆ ಕೊಟ್ಟಿರ್ತಕ್ಕಂಥ ಲೆಟರ್ನ ನಿರಾಕರಿಸಿ ತನ್ನ ಸ್ನೇಹಿತನಿಗೆ ಬಿಟ್ಟು ಕೊಟ್ಟು ಬಿಡ್ತಾನೆ. ಈಗ ಗಿಲ್ಲಿ ಮತ್ತು kavya ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಲೆಟರನ್ನು ಓದ್ತಾರೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇದೊಂದು ದೊಡ್ಡ ಪರೀಕ್ಷೆ ಈ ಒಂದು ಹಂತದಲ್ಲಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ನೋವಾಗಿರುತ್ತೆ ಅವರಿಗೆ. ಯಾಕೆ ಆ ಒಂದು ಮಾತು ಹೇಳ್ತಾ ಇದ್ದೀನಿ ಅಂದರೆ, ದಿನಗಳು ಕಳೆದು ಹೋಗಿದ್ದಾವೆ, ಸಾಕಷ್ಟು ದಿನಗಳು ಆಗೋಗ್ಬಿಟ್ಟಿದ್ದಾವೆ. ಆದರೂ ಕೂಡ ಯಾವುದೇ ರೀತಿಯಾದಂಥ ಮನೆಯವರ ಪ್ರತಿಕ್ರಿಯೆಗಳು ಅಥವಾ ಮನೆಯವರ ಸಂಪರ್ಕ ಇಲ್ಲ ಅಂದಾಗ ನಿಜಕ್ಕೂ ನೋವಾಗಿರುತ್ತೆ. ಬರೀ ಅದೇ ಜಗಳ, ಅದೇ ಒಂದು ವಾತಾವರಣ ಎಲ್ಲವೂ ಕೂಡ ಅದರಲ್ಲೇ ಇರಬೇಕಾದಂಥ ಸಂದರ್ಭದಲ್ಲಿ ನಿಜಕ್ಕೂ ಒಂದಿಷ್ಟು ಹೊರಗಡೆಯವರ ಸಪೋರ್ಟ್ ಬೇಕಾಗಿರುವಂಥದ್ದು ಅಲ್ಲಿನ ಸ್ಪರ್ಧಿಗಳಿಗೆ. ಈಗ ಇದೊಂದು ಒಳ್ಳೆಯ ಅವಕಾಶ ಇದೆ. ಈ ಒಂದು ಅವಕಾಶವನ್ನು ಗಿಲ್ಲಿ ಮಿಸ್ ಮಾಡ್ಕೊಳ್ತಾನ ಅಥವಾ kavya ಮಿಸ್ ಮಾಡ್ಕೊಳ್ತಾಳ ಅಥವಾ ಇಬ್ಬರಿಗೂ ಕೂಡ ಅವಕಾಶ ಸಿಗುತ್ತಾ ಏನು ಎಂಬುದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ಒಂದು gilli kavya ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.